Hi guys, welcome back my YouTube channel. ಇನ್ನು ಡೈರೆಕ್ಟ್ ಆಗಿ ವಿಷಯಕ್ಕೆ ಬರ್ತೀನಿ. ನಿನ್ನೆ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಆಗಿತ್ತು. ಸೊ ಆ ಪ್ರೋಮೋದಲ್ಲಿ ಧ್ರುವಂತ್ ಅವರು ಹಾಗೂ ರಕ್ಷಿತಾ ಶೆಟ್ಟಿ ಅವರು ಮನೆಯಿಂದ ಹೊರಗಡೆ ಬಂದಿದ್ದಾರೆ ಎಲಿಮಿನೇಟ್ ಆಗಿ ಅನ್ನೋ ರೀತಿ ಪ್ರೋಮೋನ ಕಟ್ ಮಾಡಿದ್ರು. ಸೊ ಪ್ರೋಮೋ ನೋಡಿದ್ಮೇಲೆ ಕೆಲವು ಜನ ನಂಬಿದ್ರು ಅಂಡ್ ಕೆಲವು ಜನ ನಂಬಿದ್ದಿಲ್ಲ. ಏಕೆ ಅಂದ್ರೆ ಅವ್ರು ಬರೀ ಎಲಿಮಿನೇಟ್ ಆಗಿ ಮನೆಯಿಂದ ಹೊರಗಡೆ ಬರ್ತಾರಂತ ಮಾತ್ರ ಹೇಳಿದ್ದೆ ಹೊರತು ಮನೆಯಿಂದ ಹೊರಗಡೆ ಬಂದಿರೋದು ಯಾವುದೇ ರೀತಿಯಿಂದ ವಿಡಿಯೋ ಇದ್ದಿಲ್ಲ. ಸೊ ಹಾಗಾಗಿ ಕೆಲವು ಜನಕ್ಕೆ ನಂಬಿಕೆ ಇದ್ದಿಲ್ಲ. ಬಟ್ ನಿನ್ನೆ ಎಪಿಸೋಡ್ನ ಸಂಪೂರ್ಣವಾಗಿ ನೋಡಿದ್ಮೇಲೆ ಸುದೀಪ್ ಸರ್ ಫೈನಲ್ ಆಗಿ 7 ಜನ ನಾಮಿನೇಷನ್ ಆಗಿರೋರಲ್ಲಿ 4 ಜನನ ಸೇಫ್ ಮಾಡಿ ನಮ್ಮ 3 ಜನ ಉಳ್ಕೊಂಡಿದ್ರು. ಅಂಡ್ ಸುದೀಪ್ ಸರ್ ಒಂದು ಟ್ವಿಸ್ಟ್ ಕೊಟ್ರು ಅಲ್ಲಿ, ಈ ವಾರ ಒಬ್ರಲ್ಲ ಇಬ್ರು ಮನೆಯಿಂದ ಹೊರಗಡೆ ಹೋಗ್ತಿದ್ದಾರೆ ಅಂತ. ಸೊ ಅದನ್ನ ನಂಬಿದಾಗ ಈಗ ಸುದೀಪ್ ಸರ್ ಹೇಳ್ತಿದಾರೆ ಅಂದ್ಮೇಲೆ ಪ್ರತಿಯೊಬ್ರು ನಂಬೇಕಲ್ಲ, ಸೊ ನಂಬಿದ್ರು. ಅದ್ರಲ್ಲಿ 3 ಜನ ಯಾರ್ಯಾರು ಅಂದ್ರೆ ರಜತ್ ಅವರು, ಧ್ರುವಂತ್ ಅವರು, ರಕ್ಷಿತಾ ಶೆಟ್ಟಿ ಅವರು ಫೈನಲ್ ಆಗಿ ಉಳ್ಕೊಂಡಿದ್ರು. ಅದ್ರಲ್ಲಿ ಒಬ್ರು ಸೇವ್ ಆಗಿದ್ದು ರಜತ್ ಅವರು. ಸೊ ರಜತ್ ಅವ್ರನ್ನ ಸೇವ್ ಮಾಡಿ ಇನ್ನ ಇಬ್ರು ಮನೆಯಿಂದ ಈ ವಾರ ಎಲಿಮಿನೇಟ್ ಆಗ್ತಿದಾರೆ ಅಂತ ಸುದೀಪ್ ಸರ್ ಹೇಳಿ, ಇನ್ನು 5 ನಿಮಿಷದಲ್ಲಿ ನಿಮ್ಮ ಸ್ಟೇಜ್ ಮೇಲೆ ಮೀಟ್ ಆಗ್ತೀವಿ ಅಂತ ಹೇಳಿ ಹೊರಗಡೆ ಬರಿ ಅಂತ ಹೇಳಿದ್ರು. ಸೊ ಎಲ್ರು ಸಖತ್ತಾಗಿ ಫೀಲಿಂಗ್ ಆಗಿ ಪಾಪ ಅವ್ರಿಗೆಲ್ಲ ಏನೇನ್ ಬೈದಿದ್ರು ಅದನ್ನೆಲ್ಲ ಮರ್ತು, ಸೊ ಹೆಂಗಿದ್ರು ಮನೆಯಿಂದ ಹೊರಗಡೆ ಹೋಗ್ತಿದ್ದಾರೆ, ಕ್ಯಾರಿ ಫಾರ್ವರ್ಡ್ ಮಾಡಬಾರ್ದು ಅಂತ ಒಂದು ಪ್ರೀತಿಯಿಂದ ಕಳ್ಸ್ಕೊಟ್ರು. ಅಂಡ್ ರಕ್ಷಿತಾ ಶೆಟ್ಟಿಗೆ ಅಲ್ಲೂ ನಂಬಿಕೆ ಇದ್ದಿಲ್ಲ. ಸೊ ನಾನು ಮತ್ತೆ ವಾಪಸ್ ಬರ್ಬೋದಾ? ಸೊ ಹುಡುಗಿ ಎಷ್ಟು ಫೀಲ್ ಆಗಿದ್ಲು ಅಂದ್ರೆ, ನಾನು ಇಲ್ಲಿ ಉಳ್ಕೊಳ್ತೀನಿ, ಕೊನೆವರೆಗೂ ಇರ್ತೀನಿ, ಜನಕ್ಕೆ ನನ್ನ ವ್ಯಕ್ತಿತ್ವನ ತೋರ್ಸ್ಬೇಕಂತ ಇದ್ದಿದ್ದಂತ ಹುಡುಗಿ. ಸೊ ಒಂದ್ ಸಖತ್ ಫೀಲ್ ಆದ್ರು ಒಂದು ಧ್ರುವಂತವ್ರು ಅವ್ರು ಹೋಗ್ಬೇಕು ಹೋಗ್ಬೇಕಂತ ಇರೋದ್ರಿಂದ ಅವ್ರಿಗೆ ಅಷ್ಟೊಂದು ಫೀಲ್ ಆಗ್ಲಿಲ್ಲ ಅಂತ ಅನ್ಸುತ್ತೆ. ಅಂಡ್ ರಕ್ಷಿತಾ ಶೆಟ್ಟಿ ಸಖತ್ ಫೀಲ್ ಆದ್ಲು. ಅಂಡ್ ಇನ್ನೊಂದು ಕಾನ್ಫಿಡೆನ್ಸ್ ಏನಂದ್ರೆ ರಕ್ಷಿತಾ ಶೆಟ್ಟಿಗೆ ಮತ್ತೆ ಬರ್ತೀನಿ ಅಂತ. ಸೊ ಬಾಗ್ಲು ದಾಟಿ ಹೋದ್ಮೇಲೆ ಅದನ್ನೇ ಹೇಳಿದ್ದು, ಮತ್ತೆ ಬರ್ತೀವ ನಾವು ಅಂತ. ಅಲ್ಲಿ ನಮಗೆ ಒಂಥರ ಅನ್ಸ್ಬಿಡ್ತು. ಬಟ್ ಇಲ್ಲಿ ಒಂದು ಟ್ವಿಸ್ಟ್ ಏನಂದ್ರೆ, ಮನೆಯವರೆಲ್ಲ ಅವರಿಬ್ರು ಈ ವಾರ ಮನೆಯಿಂದ ಹೊರಗಡೆ ಹೋಗಿದಾರೆ ಅಂತ ಅನ್ಕೊಂಡಿದ್ದಾರೆ. ಬಟ್ ಆಮೇಲೆ ಸುದೀಪ್ ಸರ್ ಬಂದು ಮತ್ತೆ ಹೇಳಿದ್ರು ನೋಡು ಟ್ವಿಸ್ಟ್, ಈ ವಾರ ವೋಟಿಂಗ್ ಲೈನ್ ಓಪನ್ ಆಗಿಲ್ಲ, ಯಾರು ಮನೆಯಿಂದ ಹೊರಗಡೆ ಹೋಗ್ಬೇಕಂತ ಜನ ವೋಟ್ ಹಾಕಿ ಕಳ್ಸೋದಿಕ್ಕೆ ಈ ವಾರ ಯಾವುದೇ ರೀತಿಯಿಂದ ವೋಟಿಂಗ್ ಲೈನ್ ಓಪನ್ ಆಗದೆ ಇರೋ ಕಾರಣ ಯಾರು ಈ ವಾರ ಎಲಿಮಿನೇಟ್ ಆಗಿಲ್ಲ ಮನೆಯಿಂದ. ಸೊ ಅದು ಒಂದು ಬಿಗ್ ಟ್ವಿಸ್ಟ್, ಅದು ಯಾರಿಗೂ ಗೊತ್ತೇ ಅಲ್ಲ. ಈಗ ಧ್ರುವಂತ್ ಅವರು ರಕ್ಷಿತಾ ಅವರು ಹೊರಗಡೆ ಹೋಗಿದ್ದಾರೆ ಡೋರಿಂದ. ಬಟ್ ಆಕ್ಚುಲಿ ಏನಂದ್ರೆ ಬಿಗ್ ಬಾಸ್ ಮನೆ ಡೋರಿಂದ ಹೊರಗಡೆ ಹೋದ್ರು ಎಲಿಮಿನೇಟ್ ಆದ್ರ ಅಂತಾನೆ. ಬಟ್ ಇಲ್ಲಿ ಬಿಗ್ ಬಾಸ್ ಒಂದು ಟ್ವಿಸ್ಟ್ ನ ಕೊಡ್ತಿರೋದ್ರಿಂದ ಆ ಡೋರ್ ದಾಟಿ ಹೋದ್ರು ಅವ್ರು ಹೊರಗಡೆ ಹೋಗಿಲ್ಲ ಮನೆಯಿಂದ, ಅಲ್ಲಿ ಒಂದು ಸೀಕ್ರೆಟ್ ರೂಮ್ ಅಲ್ಲಿ ಇದಾರೆ. ಈಗಿರೋ ಟ್ವಿಸ್ಟ್ ಏನಂದ್ರೆ, ಆ ಸೀಕ್ರೆಟ್ ರೂಮ್ ಇಂದ ಮನೆ ಒಳಗಡೆ ತಮ್ಮ ಬಗ್ಗೆ ಯಾರ್ಯಾರು ಏನೇನ್ ಮಾತಾಡ್ತಾ ಇದಾರೆ ಅದನ್ನ ನೋಡ್ತಾ ಕೇಳಿಸ್ಕೋಬಹುದು. ಸೊ ಇಲ್ಲಿ ಏನು ಮಜಾ ಅಂದ್ರೆ, ಹೊರಗಡೆ ಹೋಗಿದಾರೆ ಅಂತ ಅವರೆಲ್ಲ ಬಾಯಿ ಬಂದಾಗ ಮಾತಾಡೋದು, ಒಂದು ನಿರ್ದಿಷ್ಟ ಸಿಂಪತಿ ತೋರ್ಸೋದನ್ನೆಲ್ಲ ಮಾಡ್ತಾ ಇದಾರೆ. ಅದು ಸಕ್ಕತ್ತಾಗಿರುತ್ತೆ. ಮತ್ತೆ ಅವ್ರನ್ನೆಲ್ಲ ಮತ್ತೆ ಕಮ್ ಬ್ಯಾಕ್ ಮಾಡಿ ಕರ್ಕೊಂಬಂದ್ರೆ ಬಿಗ್ ಬಾಸ್ ಆಟ ಇನ್ನೂ ಮಸ್ತಾಗಿರುತ್ತೆ ಅಂತ ಅನ್ಕೊಳ್ತೀನಿ. ಸಖತ್ ಟ್ವಿಸ್ಟ್ ನ ಕೊಟ್ಟಿದ್ದಾರೆ ಬಿಗ್ ಬಾಸ್ ಮಾತ್ರ. ಪ್ರತಿ ಸೀಸನ್ ಅಲ್ಲಿ ಈ ತರನೇ ಕೊಡ್ತಾ ಇರ್ತಾರೆ. ಬಟ್ ಈ ಸೀಸನ್ ಅಲ್ಲಿ ಇಬ್ರಿಗೆ ಕೊಟ್ಟಿದ್ದಾರೆ, ಪ್ರವೋ ಸೀಸನ್ ಅಲ್ಲಿ ಒಬ್ರಿಗೆ ಕೊಟ್ಟಿದ್ರು. ಚೈತ್ರ ಅವರು ಯಾರೋ ಒಂದು ಸೀಕ್ರೆಟ್ ರೂಮ್ ಅಲ್ಲಿ ಇದ್ರು, ಈ ಸೀಸನ್ ಅಲ್ಲಿ ಇಬ್ರು ಇದಾರೆ. ಮಸ್ತಾಗಿರುತ್ತೆ ಅಂತ ಅನ್ಸುತ್ತೆ. ಬಟ್ ಅವ್ರನ್ನ ಯಾವಾಗ ವಾಪಸ್ ಕರ್ಕೊಂಡ್ ಬರ್ತಾರೆ ಯಾವಾಗ ಅಂತ ಏನು ಗೊತ್ತಿಲ್ಲ. ಇವತ್ತಿನ ಒಂದು ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಯಾರು ಮಿಸ್ ಮಾಡದೆ ಇವತ್ತಿನ ಒಂದು ಎಪಿಸೋಡ್ ನ ನೋಡಿ. ಮತ್ತೆ ನಾನು ನೋಡ್ತೀನಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗಾಯ್ಸ್. ಬಾಯ್.